ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ವೈಷ್ಣವ್ಗೆ ಸತ್ಯ ಗೊತ್ತಾಗೋ ಸಮಯ ಬಂದಿದ್ದಾಯ್ತು. ಹಾಗಿದ್ರೆ ವೈಷ್ಣವ್ಗೆ ಗೊತ್ತಾದ ಸತ್ಯ ಏನು? ಲಕ್ಷ್ಮಿ ಬದುಕಿದ್ದಾಳೆ ಅನ್ನೋದ, ಇದೆಲ್ಲದರ ಮಾಸ್ಟರ್ ಮೈಂಡ್ ಲಕ್ಷ್ಮಿ ಅನ್ನೋದ, ಅಥವಾ ಕೀರ್ತಿ ಬಂದಿರೋ ಹುಡುಗಿ ಕೀರ್ತಿನೇ ಅಲ್ಲ ಅನ್ನೋದ? ಯಾವ ಸತ್ಯ ವೈಷ್ಣವ್ಗೆ ಗೊತ್ತಾಯ್ತು? ಏನ್ ಕತೆ? ಫೈನಲಿ ಕಾವೇರಿ ಅವ್ರನ್ನ ನಂಬೇ ಬಿಟ್ನಾ ವೈಷ್ಣವ್, ಅಥವಾ ಕಾವೇರಿ ವಿರುದ್ಧ ತಿರುಗಿ ಬಿದ್ದ ವೈಷ್ಣವ್? ಇದೆಲ್ಲದಕ್ಕೂ ಕೂಡ ಉತ್ತರ ಸಿಗಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಾಯರ್ ಸೌದಾಮಿನಿ ಅವ್ರಿಗೆ ಕಾವೇರಿ ನಾಟಕ ಗೊತ್ತಾಗ್ಬಿಡತ್ತೆ. ಈ ಕಡೆ ಕಾವೇರಿ ಸತ್ಯ ಹೇಳ್ತಿಲ್ಲ ಅನ್ನೋದು ಸೌದಾಮಿನಿಗೆ ಗೊತ್ತಾಗುತ್ತೆ. ಇದನ್ನ ಕೇಳಿಸ್ಕೊಂಡಿದ್ದೆ ಎಲ್ರಿಗೂ ಶಾಕ್ ಆಗುತ್ತೆ. Because Saudamini ಹೇಳೋದು ಒಂದೇ ಮಾತು, ಕಾವೇರಿ ಸುಳ್ಳು ಹೇಳ್ತಿದ್ದಾರೆ, ಅವ್ರು ನನ್ನ ಹತ್ರ ಯಾವುದೇ ರೀತಿ ಸತ್ಯ ಹೇಳ್ತಿಲ್ಲ, ಸತ್ಯಕ್ಕೂ ಇವರು ಹೇಳ್ತಿರೋ ವಿಷಯಕ್ಕೂ ಖಂಡಿತ ಯಾವುದೇ ರೀತಿಯ ಲಿಂಕ್ ಇಲ್ಲ, ಇವರು ಹಸಿ ಹಸಿ ಸುಳ್ಳನ್ನು ಹೇಳ್ತಿದ್ದಾರೆ, ನನಗೆ ಹಸಿ ಹಸಿ ಸತ್ಯ ಬೇಕು ಅಂತ ಹೇಳ್ತಾರೆ. ಇಲ್ಲ ನಾನು ಹೇಳ್ತಿರೋದೇ ನಿಜ ಅಂತ ಕಾವೇರಿ ವಾದ ಮಾಡ್ತಾ ಇದ್ರೆ ನಾನು ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ಸತ್ಯ ಏನು ಸುಳ್ಳು ಏನು ಅಂತ ಗೊತ್ತಾಗೋದಿಲ್ವಾ, ಸತ್ಯ ಹೇಗೆ ಹೇಳ್ತಾರೆ ಅನ್ನೋದು ನನಗೆ ಗೊತ್ತಾಗೋದಿಲ್ವಾ ಅಂತ ಹೇಳ್ತಿದ್ರೆ ಈ ಕಡೆ ವೈಷ್ಣವ್ ನಿಮ್ಗೆ ಯಾಕೆ ಅನುಮಾನ ಬಂತು ಅಂದಾಗ, ಇನ್ನೇನು ವೈಷ್ಣವ್, ನಿಮ್ಮಮ್ಮ ಹೇಳ್ತಿರೋ ಮಾತಲ್ಲಿ ಅರ್ಥ ಇದೆಯಾ? ಮಂಟಪನ ಕಟ್ಕೊಂಡು ನೀವು ಬರಲಿ ಅಂತ ವೇಟ್ ಮಾಡ್ತಿದ್ದಾಳೆ ಕೀರ್ತಿ, ನಿಮ್ಮನ್ನು ಮದುವೆ ಆಗಬೇಕು ಅಂತ. ಈ ಕಡೆ ಕಾವೇರಿ ಅವರು ಪೊಲೀಸವ್ರು ಬರ್ತಾರೆ ಅಂದ ತಕ್ಷಣ ಈ ಕಡೆ ಕೀರ್ತಿ ಫೋನ್ ಬಿಟ್ಟು ಓಡೋಗ್ತಾಳೆ. ಎಲ್ಲಿದೆ ಲಿಂಕು? ಕೀರ್ತಿ ಹೇಳ್ತಿರೋದಕ್ಕೂ ನಿಮ್ಮಮ್ಮ ಹೇಳ್ತಿರೋದಕ್ಕೂ ಯಾವುದೇ ರೀತಿ ಲಿಂಕ್ ಇಲ್ಲ ಅಂತಿದ್ದಾರೆ. ಅದರ ನಡುವೆ ಆ ಕಡೆ ಕಾವೇರಿ ಅಮ್ಮ ಅಜ್ಜಿಗೆ ಹುಷಾರಿಲ್ಲ, ಎದೆ ನೋವು ಶುರುವಾಗಿದೆ, ವಿಧಿ ಡಾಕ್ಟರ್ನ ಕರ್ತಿದ್ದಾಳೆ. ಅದ್ರ ನಡುವೆ ಅಪ್ಪಂಗೂ ಕಾಲ್ ಮಾಡಿ ನಡೆದಿರೋ ವಿಷಯ ಹೇಳ್ತಾಳೆ. ತಕ್ಷಣ ಈ ಕಡೆ ಕೃಷ್ಣಕಾಂತ್ ಅವ್ರು ಕೂಡ ನಂಗೆ ಅರ್ಜೆಂಟ್ ಕೆಲಸ ಇದೆ, ನೀನು ಬಾ ಅಂದ್ಬಿಡು ವೈಷ್ಣು, ನಾನು ಹೊರಡ್ತೀನಿ ಅಂತ ಲಾಯರ್ ಮತ್ತು ಕಾವೇರಿಗೂ ಹೇಳಿ ಅಲ್ಲಿಂದ ಹೊರಡ್ತಾರೆ. ನಂತರ ನೋಡಿ ಕಾವೇರಿಯವರ, ನನಗೆ ತಲೆ ಕೆಟ್ಟ ಹೋಗಿದೆ ನಿಮ್ಮ ಸತ್ಯನ ಕೇಳಿ, ನಾನು ಹೋಗಿ ಟೀ ಕುಡ್ಕೊಂಡು ಬರ್ತೀನಿ, ಅದ್ರ ಒಳಗಡೆ ಹಸಿ ಹಸಿ ಸತ್ಯನ ಹೇಳೋಕೆ ಪ್ರಿಪೇರ್ ಆಗಿ ಅಂತಾರೆ. ಈ ಕಡೆ ಕಾವೇರಿಯವರಂತೂ ಇವ್ರು ನನ್ನ ಪರ ಲಾಯರಾ ಅಪೋಸಿಟ್ ಲಾಯರಾ ಅಂತ ಅನ್ಕೋತಾ ಇದ್ರೆ ಅದನ್ನು ಕೂಡ ಫೈಂಡ್ ಔಟ್ ಮಾಡಿಬಿಡ್ತಾರೆ. ಈ ಕಡೆ ಸೌದಾಮಿನಿಯವರು ಏನು ಕಾವೇರಿಯವರ ಅನ್ಕೋತಿದ್ರ, ನೀವು ನನ್ನ ಪರ ಲಾಯರ ಅಥವಾ ಅಪೋಸಿಟ್ ಪರ ಲಾಯರ ನಾನು ಅಂತ ಅನ್ಕೋತಾ ಇದ್ದೀರಾ ಅಲ್ವಾ? ನಾನು ನಿಮ್ಮ ಪರ ಲಾಯರೇನೆ, ಆದರೆ ನಾನು ನಿಮ್ಮ ಪರವಾಗಿ ವಾದ ಮಾಡಬೇಕು, ನಿಮ್ಮನ್ನು ಇದರಿಂದ ಬಿಡುಗಡೆಗೊಳಿಸ್ಬೇಕು ಅಂದರೆ ನೀವು ನನ್ನ ಹತ್ರ ಇರೋ ಸತ್ಯನೇ ಹೇಳಬೇಕಾಗತ್ತೆ, ಬರ್ತೀನಿ ಯೋಚನೆ ಮಾಡಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಕಾವೇರಿಗೆ ಯಾವ ಸತ್ಯ ಹೇಳಿ, ನಾನು ಬೆಟ್ಟದ ಮೇಲಿಂದ ತಳ್ಳಿದ್ರೂ ಕೀರ್ತಿ ಬದುಕು ಬಂದಿದ್ದಾಳೆ ಅನ್ನೋ ಸತ್ಯನ, ಅಥವಾ ನಾನು ಬೆಟ್ಟದಿಂದ ಕೀರ್ತಿನ ತಳ್ದೆ ಅನ್ನೋ ಸತ್ಯನ, ಯಾವ ಸತ್ಯ ಹೇಳಿ ನಾನು ಅಂತ ಕಾವೇರಿಯವರು ಪೇಚಾಡ್ತಾ ಇದ್ದಾರೆ. ಅತ್ತ ಕಡೆ ಕೀರ್ತಿನ ಕರ್ಕೊಂಡು ಕಾರುಣ್ಯ ಅವರು ಅವ್ರ ಮನೆಗೆ ಹೋಗಿದ್ದಾರೆ. ಒಂದು ರಾಣಿ ಬೊಂಬೆ ಹಿಡಿದು ತುಂಬ ಮುದ್ದು ಮುದ್ದಾಗಿ ಆಟ ಆಡ್ತಿದ್ದಾಳೆ. ನಿಜ ಹೇಳಬೇಕು ಅಂದರೆ ಅಲ್ಲಿಗೆ ಬಂದಿರೋದೇ ಕೀರ್ತಿ ಅಲ್ಲ, ಕೀರ್ತಿ ರೂಪದ ಮತ್ತೊಂದು ಹೆಣ್ಮಗಳು ಅಂತ ಹೇಳ್ಬೋದು. ಇದು ಎಲ್ಲದರ ಮಾಸ್ಟರ್ ಮೈಂಡ್ ಲಕ್ಷ್ಮಿ ಅಂತ ಕೂಡ ಹೇಳ್ಬೋದು. ಲಕ್ಷ್ಮಿನೇ ಅಂದು ರಾವಣನ ದಹನದ ದಿನ ಕೀರ್ತಿನ ನೋಡಿದ್ದೆ ಕೀರ್ತಿಯನ್ನ ಕೀರ್ತಿಯಾಗಿ ಕಂಡಂತಹ ಲಕ್ಷ್ಮಿಗೆ ಅದು ಕೀರ್ತಿ ಅಲ್ಲ ಅನ್ನೋ ಸತ್ಯ ಗೊತ್ತಾದಾಗ ಕೀರ್ತಿಯ ರೂಪದ ಹುಡುಗಿಯನ್ನ ಇಟ್ಕೊಂಡಿದ್ದೆ ಕೀರ್ತಿ ಸಾವಿಗೆ ನ್ಯಾಯ ಕೊಡಿಸಬಹುದು, ಅನ್ಯಾಯ ಆಗಿರ್ತಕ್ಕಂಥ ಕೀರ್ತಿಗೆ ನ್ಯಾಯ ಕೊಡ್ಸೋಕೆ ಇದಕ್ಕಿಂತ ಬೇರೆ ಹಾದಿ ಇಲ್ಲ ಅಂತ ಯೋಚಿಸ್ತಾಳೆ. ಹಾಗಾಗಿ ಸುಪ್ರೀತಾ ಸಹಾಯ ಕೂಡ ತಗೋತಾಳೆ. ಸುಪ್ರೀತಾ ಲಕ್ಷ್ಮಿ ಸೇರ್ಕೊಂಡು ಕೀರ್ತಿನ ಈ ಮನೆಗೆ ಕೀರ್ತಿ ಆ ಹುಡುಗಿನ ಕೀರ್ತಿಯಾಗಿ ಕಳಿಸೋದ್ರ ಮುಖಾಂತರ ಕೀರ್ತಿ ಸಾವಿಗೆ ನ್ಯಾಯ ಕೊಡ್ಸೋಕೆ ಮುಂದಾಗಿದ್ದಾರೆ. ಆದರೆ ಎಲ್ಲರೂ ಕೂಡ ಅದನ್ನ ನಿಜ ಕೀರ್ತಿ ಅನ್ಕೊಂಡಿದ್ದಾರೆ. ಜೊತೆಗೆ ಕೀರ್ತಿ ಎಲ್ಲ ಕೂಡ ಹೇಳಿದ್ದು ಸತ್ಯನ ಅಂತ ಹೇಳಿದ್ರೆ ಅದೆಲ್ಲವೂ ಕೂಡ ಲಕ್ಷ್ಮಿನೇ ಹೇಳ್ಕೊಟ್ಟಿದ್ದು. ಲಕ್ಷ್ಮಿಯ ಮಾತುಗಳು ಕೀರ್ತಿಯ ಬಾಯಲ್ಲಿ ಬಂದಿವೆ ಅಷ್ಟೇ. ಕಿವಿಗೆ ಇಯರ್ಫೋನ್ ಹಾಕೊಂಡಿದ್ಲು ಕೀರ್ತಿ. ಹಾಗಾಗಿ ಲಕ್ಷ್ಮಿ ಹೇಳಿದ ಪ್ರತಿಯೊಂದನ್ನ ಕೂಡ ಡಿಟ್ಟೋ ಡಿಟ್ಟೋ ಹೇಳ್ಬಿಟ್ಲು ಕೀರ್ತಿ. ಈ ಕಡೆ ಕೀರ್ತಿಗೆ ಈಗಲೂ ಕೂಡ ಬುದ್ಧಿ ಭ್ರಮಣೆ ಆಗಿದೆ. ಆಕೆ ಒಂದು ಮುಗ್ಧ ಚಿಕ್ಕ ಮಗುವಿನ ಥರ ನಡ್ಕೋತಾಳೆ. ಬಟ್ ಅದು ಕೀರ್ತಿ ಅಲ್ಲ ಅನ್ನೋದು ಇವತ್ತಿನ ಸತ್ಯ ಅಂತ ಹೇಳ್ಬೋದು. ಆದ್ರೆ ಆ ಕಡೆ ವೈಷ್ಣವ್ ಲಾಯರ್ ಹತ್ರ ಹೋಗ್ತಾನೆ. ನಿಮ್ಗೆ ಯಾಕೆ ನಮ್ಮಮ್ಮ ಆ ರೀತಿ ಅನ್ನಿಸ್ತು ನಿಮಗೆ ಅಂದಾಗ, ನೀನು ಕೀರ್ತಿನ ಒಂದೇ ಮಾತಲ್ಲಿ ಎಕ್ಸ್ ಎಕ್ಸ್ಪ್ಲೈನ್ ಮಾಡಬೇಕು ಅಂದರೆ ಏನು ಹೇಳ್ತೀರಾ ವೈಷ್ಣವ್ ನೀವು ಅಂದಾಗ, she is bold and beautiful ಅಂದಾಗ ನೋಡಿದ್ರ ಅವಳು ಬೋಲ್ಡ್ ಅನ್ನೋದು ನಮಗೆ ಗೊತ್ತು. ಅಪೋಸಿಟ್ ಪರ ಲಾಯರ್ ನಾವೇ ಬೋಲ್ಡ್ ಅಂತೀವಿ, ಆದರೆ ಬೋಲ್ಡ್ ಆಗಿರೋ ಹುಡುಗಿ ಪೊಲೀಸ್ ಅವ್ರಿಗೆ ಎದುರುಕೊಂಡು ಹೇಗೆ ಓಡೋದಕ್ಕೆ ಸಾಧ್ಯ ಅಂತ ಪ್ರಶ್ನೆ ಮಾಡ್ತಾರೆ. ಆಗ ನಾವು ತಬ್ಬಿಬ್ಬಾಗಬೇಕಾಗುತ್ತೆ, ತಲೆ ತಗ್ಗಿಸ್ಬೇಕಾಗುತ್ತೆ, ನಾವು ಕೇಸ್ ಏನು ನಡ್ಸೋಕ್ಕಾಗುತ್ತೆ, ಕೇಸ್ ಬಿದ್ದು ಹೋಗುತ್ತೆ. ನೀವೇನು ಅನ್ಕೊಂಡಿದ್ರೆ ಲಾಯರ್ ಐನೂರು ಸಾವಿರ ದುಡ್ಡಿಗೆಲ್ಲ ಕೈ ಚಾಚೂರು ಅಂತ ಅನ್ಕೋಬೇಡಿ, ಅವ್ರಿಗೂ ಕೂಡ ಕೇಸ್ ಗೆಲ್ಲಬೇಕಾಗತ್ತೆ. ತುಂಬ ಚೆನ್ನಾಗಿ ಆ ಕೇಸ್ನ ಫಾಲೋ ಅಪ್ ಮಾಡ್ತಾರೆ ಅವರು. ಈ ಒಂದು ವೃತ್ತಿಯಲ್ಲಿ ಜಸ್ಟ್ ನಾವು ನಮ್ಮ ಗಾಡಿ ಮೇಲೆ ಕುತ್ಕೊಂಡು ಡ್ರೈವಿಂಗ್ ಕೆಲಸ ಮಾಡೋದಲ್ಲ, ಆ ಕಡೆ ಈ ಕಡೆ ಹಿಂದೆ ಮುಂದೆ ಯಾವ ದೃಷ್ಟಿಕೋನದಲ್ಲಿ ಅವರು ಕೂಡ ಇದ್ದಾರೆ ಅನ್ನೋದನ್ನ ಯೋಚನೆ ಮಾಡಿ ನಾವು ಮುಂದೆ ಸಾಗಬೇಕಾಗತ್ತೆ. ಹೋಗಿ ನಿಮ್ಮಮ್ಮಂಗೆ ಹೇಳಿ ಸತ್ಯವನ್ನ ಹೇಳೋದಕ್ಕೆ, ಸತ್ಯ ಹೇಳಿದರು ಹೊರತು ಖಂಡಿತ ನಾನು ಅವ್ರನ್ನ ಹೊರಗಡೆ ತರ್ಲಿಕ್ಕೆ ಆಗೋದಿಲ್ಲ ಅಂತ ಸೌದಾಮಿನಿ ಲಾಯರ್ ಹೇಳ್ತಿದ್ದಾಗೆ ವೈಷ್ಣವ್ ಅಮ್ಮನ ಬಳಿಗೆ ಓಡ್ ಹೋಗ್ತಾನೆ. ಅಮ್ಮನ ಹತ್ರ ಹೋಗಿದೆ, ಅಮ್ಮ ದಯವಿಟ್ಟು ಸತ್ಯ ಹೇಳಮ್ಮ, ಯಾಕಮ್ಮ ಸುಳ್ಳು ಹೇಳ್ತಿದ್ಯಾ, ಸತ್ಯ ಒಪ್ಕೊಂಬಿಡು, ಏನಾಯ್ತು ಏನು ಅಂತಿದ್ರೆ ಈ ಕಡೆ ಏನು ಪುಟ್ಟ ನೀನು ಕೂಡ ಅವ್ರ ಲಾಯರ್ ಥರನೇ ಮಾತಾಡ್ತಿದ್ಯಲ್ಲ, ಏನು ಸತ್ಯ ಹೇಳಿ, ನಾನು ಹೇಳ್ತಿರುವುದೇ ಸತ್ಯ ಪುಟ್ಟ, ಇದಕ್ಕಿಂತ ಸತ್ಯ ಹೇಳು ಹೇಳು ಅಂದರೆ ನಾನು ಏನು ಹೇಳೋಕ್ಕಾಗುತ್ತೆ ಅಂತ ಕಾವೇರಿ ಇನ್ನೆಲ್ಲವಾಗಿ ಡ್ರಾಮಾ ಮಾಡ್ತಿದ್ದಾರೆ. ಈ ಕಡೆ ವೈಷ್ಣವ್ಗೆ ಲಕ್ಷ್ಮಿ ಹೇಳಿದ್ದ ಆ ಒಂದು ಕ್ಯಾಮ್ರಾ ಸತ್ಯ, ಅದರಲ್ಲಿ ಕಾವೇರಿಯವರು ಮತ್ತೆ ಕೀರ್ತಿ ಇದ್ರು, ಕೀರ್ತಿ ಓಡೋಗಿಲ್ಲ ಅಂದಿದ್ದು, ಮಾದೇವಯ್ಯ ಬಂದಿದ್ದೆ ಈಕೆನೇ ಲಕ್ಷ್ ಕೀರ್ತಿನ ತಳ್ಳಿದ್ದು ಅಂದಿದ್ದು, ಕೀರ್ತಿ ಬಂದಿದ್ದೆ ಬೆಟ್ಟದಿಂದ ನನ್ನನ್ನು ಕಾವೇರಿ ಆಂಟಿ ತಳ್ಳಿ ಕೊಲ್ಲೋ ಕೊಲ್ಲೋಕೆ ನೋಡಿದ್ರು ಅಂದಿದ್ದು, ಕೆಂಪಾಸೀನ ಬಂದು ಈ ಮೇಡಮೇ ನಮಗೆ ಸುಪಾರಿ ಕೊಟ್ಟಿದ್ದು ಲಕ್ಷ್ಮಿ ಮತ್ತೆ ಕೀರ್ತಿನ ಕಿಡ್ನಾಪ್ ಮಾಡೋದಕ್ಕೆ ಅಂದಿದ್ದು, ಎಲ್ಲ ವಿಷಯಗಳು ಸೇರಿ ಮಿಸ್ಅಪ್ ಆಗ್ತದೆ. ಈ ಕಡೆ ತನ್ನ ಮೇಲೆ ಪ್ರಮಾಣನೆ ಮಾಡಿ ಸತ್ಯ ಹೇಳಮ್ಮ, ನನ್ನ ಮೇಲೆ ಆಣೆ ನೀನು ಸತ್ಯ ಹೇಳಲಿಲ್ಲ ಅಂದರೆ ಅಂದಾಗ ಏನು ಪುಟ್ಟ ಆಣೆ ಭಾಷೆ ಇಟ್ಟು ನನ್ನನ್ನು ಈ ರೀತಿ ಸಂಕಟಕ್ಕೆ ಸಿಕ್ಕಾಕಿಸ್ತಿದ್ಯಾ? ಏನು ಮಾತಾಡ್ತಿದ್ಯಾ? ನನ್ನ ಮಗನೇ ನನ್ನ ಮೇಲೆ ಅನುಮಾನ ಪಡ್ತಿದ್ದಾನೆ ಎತ್ತಮ್ಮನ ಮೇಲೆ ಅಂದರೆ ಇಂಥ ಬದುಕು ಯಾಕೆ ಬೇಕು? ದೇವರು ನನ್ನ ಕುತ್ತಿಗೆಗೆ ಹಗ್ಗ ಹಾಕಿ ಕೊಲ್ಲನ್ನು ಎಳ್ಕೊಂಡು ಹೋಗ್ಬಿಟ್ರೆ ಒಳ್ಳೇದಾಗ್ಬಿಡುತ್ತೆ ಅಂತ ಕಾವೇರಿ ಇನ್ನಿಲ್ಲವಾಗಿ ಡ್ರಾಮಾ ಮಾಡ್ತಾರೆ. ನಾನು ಹೇಳ್ತಿರೋದೇ ಸತ್ಯಪುಟ್ಟ, ಇದಕ್ಕಿಂತ ನನಗಿನ್ನೇನು ಗೊತ್ತಿಲ್ಲ ಅಂತಿದ್ದಾರೆ. ಈ ಕಡೆ ವೈಷ್ಣವ್ ಅಮ್ಮ ಕೀರ್ತಿ ಹೇಳಿದ್ರಲ್ಲಿ ಯಾವುದಾದ್ರೂ ಒಂದು ಸುಳ್ಳಿದೆಯಾನ ಅಂತನಾದರೂ ಹೇಳಮ್ಮ ಅಂತ ಹೇಳ್ತಿದ್ರೆ ಏನು ಸುಳ್ಳಿದೆ ಅಂತ ಹೇಳ್ತಿದ್ಯಾ ವೈಷ್ಣವ್? ಅವಳು ಹೇಳಿದ್ದೆಲ್ಲ ಸುಳ್ಳೆ, ಅದ್ರಲ್ಲಿ ಯಾವ ಸತ್ಯ ಇದೆ ಅಂತ ಹೇಳಿ ವೈಷ್ಣವ್. ನಿಜ ಹೇಳಿ ನೋಡು ಪುಟ್ಟ, ಒಂದು ಮರದಿಂದ ಕೆಳಗಡೆ ಬಿದ್ದರೆ ಪೆಟ್ಟಾಗ್ಬಿಡುತ್ತೆ, ಅಂಥದ್ರಲ್ಲಿ ಅವಳು ಬೆಟ್ಟದಿಂದ ಕೆಳಗಡೆ ಬಿದ್ದಿದ್ದೀನಿ ಅಂತ ಹೇಳ್ತಿದ್ದಾಳೆ, ನಾನು ತಳ್ಳಿದ್ದೀನಿ ಅಂತ ಹೇಳ್ತಿದ್ದಾಳೆ ಅಂದಮೇಲೆ ಪೆಟ್ಟ ಆಗ್ಬೇಕಲ್ವ? ಅವಳು ಮನೆಗೆ ಬಂದಾಗ ನೋಡಿದ್ಯಾ, ಒಂದು ಪೆಟ್ಟಿದ್ಯಾ ಅವಳಿಗೆ? ಡೈರೆಕ್ಟಾಗಿ ಪಾರ್ಲರಿಂದ ಬಂದಾಗಿದ್ಲು ಪುಟ್ಟ ಅಂತ ಹೇಳ್ತಿದ್ರೆ ಈ ಕಡೆ ವೈಷ್ಣವ್ಗೂ ಕೂಡ ಹೌದು ಅಲ್ವಾ, ಅಮ್ಮ ಹೇಳ್ತಿರೋದ್ರಲ್ಲೂ ಲಾಜಿಕ್ ಇದೆ ಅಂತ ಅನ್ನಿಸ್ತದೆ. ನೋಡಿದ್ಯಾ ಪುಟ್ಟ, ಈಗಲಾದ್ರೂ ಗೊತ್ತಾಯ್ತಾ ನಾನು ತಪ್ಪು ಮಾಡಿಲ್ಲ, ನನ್ನ ಸಿಕ್ಸ್ ಹಾಕಿಸ್ಬೇಕು ಅಂತ ಕೀರ್ತಿ ಈ ರೀತಿ ಪ್ಲ್ಯಾನ್ ಮಾಡಿಕೊಂಡು ಇಷ್ಟೆಲ್ಲ ಮಾಡಿದಾಳೆ, ದಯವಿಟ್ಟು ನನ್ನನ್ನು ಇಲ್ಲಿಂದ ಕರ್ಕೊಂಡು ಹೋಗು ಪುಟ್ಟ ಅಂತ ಹೇಳಿ ಆಲ್ರೆಡಿ ಮ್ಯಾನಿಪುಲೇಟ್ ಮಾಡೇ ಬಿಟ್ರು ವೈಷ್ಣವ್ನ. ಈ ಕಡೆ ವೈಷ್ಣವ್ ಮೊದಲು ನಾನು ಕೀರ್ತಿನ ಪ್ರಶ್ನೆ ಮಾಡಬೇಕು, ಯಾಕೆ ನಮ್ಮಮ್ಮನ ವಿರುದ್ಧ ಈ ರೀತಿ ಮಾತನಾಡಿದ್ಲು ಅನ್ನೋದನ್ನ ಕೇಳಲೇಬೇಕು ಅಂತ ಕೀರ್ತಿ ಮನೆಗೆ ಹೊರಟು ಬರ್ತಿದ್ರೆ ಕೀರ್ತಿ ಮನೆಯಿಂದ ಸುಪ್ರೀತಾ ಮನೆಗೆ ಬರ್ತಿದ್ದಾಗೆ ಕೃಷ್ಣಕಾಂತ್ ಸುಪ್ರೀತಾ ಮೇಲೆ ರೇಗ್ತಿದ್ದಾರೆ. ನೀನು ಒಬ್ಳು ನಾದ್ನಿನ ಅದಕ್ಕೆ ಪರ ನಿಲ್ಲೋದ್ ಬಿಟ್ಟು ಈ ರೀತಿ ಬೆಳಗ್ಗೆನೂ ಎಲ್ಲೋ ಹೋಗಿದ್ದೆ, ಈಗಲೂ ಎಲ್ಲೋ ಹೋಗಿದ್ಯಾ ಅಂತ ಕೇಳ್ತಿದ್ರೆ ವಿಧಿ ಬಂದಿದ್ದೆ ಕೀರ್ತಿ ಮನೆಗೆ ಹೋಗಿದ್ರು ಕಾರುಣ್ಯ ಆಂಟಿ ಮನೆಗೆ ಅಂದ ತಕ್ಷಣ ರೆಬೆಲ್ ಆಗ್ಬಿಡ್ತಾರೆ ಕೃಷ್ಣಕಾಂತ್. ನಿಮ್ಮ ಅತ್ತಿಗೆನ ಜೈಲಿಗೆ ಕಳಿಸ್ದೋಳ್ ಮನೆಗೆ ನೀನು ಯಾಕೆ ಹೋಗಿದ್ದೆ, ಏನು ಅನ್ಕೊಂಡಿದ್ಯಾ, ನಿನಗೆ ನಿಮ್ಮ ಅತ್ತಿಗೆ ಜೈಲಿಗೆ ಹೋಗಿದ್ದಾರೆ ಅಂತ ಏನೂ ಅನ್ನಿಸ್ತಾನೆ ಇಲ್ಲ ಅಲ್ವಾ ಅಂದಾಗ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ತದೆ ಅಷ್ಟೇ ಅಂತ ಸುಪ್ರೀತಾ ಹೇಳ್ತಾರೆ. ಏನು ತಪ್ಪು ಮಾಡಿರೋದು, ನನ್ನ ಹೆಂಡತಿ ಏನು ಮಾಡಿದಾಳೆ, ಯಾವ ಸಾಕ್ಷಿ ಇದೆ ಅಂತ ಈ ರೀತಿ ಮಾತನಾಡ್ತಿದ್ಯಾ ನೀನು ಅಂತ ಹೇಳ್ತಿದ್ರೆ ಕಣ್ಣ ಕಾಣ್ತಿರೋ ಸಾಕ್ಷಿ ಸಾಕಾಗ್ತಿಲ್ವಾ ನಾನು ನಿನಗೆ ಅಂತ ಸುಪ್ರೀತಾ ಹೇಳ್ತಾರೆ. ನೋಡು ಸುಪ್ರೀತಾ, ನೀನು ನಿನ್ನ ಮಗ ಇವತ್ತು ಬೀದಿಗೆ ಬೀಳ್ಬೇಕಾಗಿತ್ತು, ನನ್ನ ಹೆಂಡತಿ ನಿಮ್ಮನ್ನ ಕರ್ಕೊಂಡು ಬಂದ್ಲು, ಇವತ್ತು ಕೂಡ ಬೇರೆಯವ್ರು ಯಾರೇ ಆಗಿದ್ರು ನಿಮ್ಮನ್ನ ಮನೇಲಿ ಇಟ್ಕೋತಾ ಇರಲಿಲ್ಲ, ಇಲ್ಲಿಂದ ಓಡಿಸ್ಬಿಡ್ತಾ ಇದ್ರು. ನನ್ನ ಹೆಂಡತಿ ಕಾವೇರಿ ಆಗಿದ್ದಕ್ಕೆ ಇಟ್ಕೊಂಡಿರೋದು ಅಂದ ತಕ್ಷಣ ಸುಪ್ರೀತಾ ಮತ್ತೆ ಅಂಕಿತ್ ಎಮೋಷನ್. ತದನಂತರ ಈ ಕಡೆ ಕೀರ್ತಿ ಮನೆಗೆ ಹೋಗಿದ ವೈಷ್ಣವ್, ಯಾಕೆ ಕೀರ್ತಿ ಈ ರೀತಿ ನಮ್ಮಮ್ಮನ ವಿರುದ್ಧ ಸುಳ್ಳು ಹೇಳ್ತಿದ್ಯಾ, ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಾ? ನಿಜವಾಗ್ಲೂ ನೀನ್ ಬೆಟ್ಟದಿಂದಾನೇ ಬಿದ್ದಿದ್ರೆ ನಿನ್ನ ಹಣೆಗೆ ಯಾಕೆ ಪೆಟ್ಟಾಗಿಲ್ಲ, ನಿನ್ನ ತಲೆಗೆ ಯಾಕೆ ಪೆಟ್ಟಾಗಿಲ್ಲ, ಯಾವುದೇ ಏಟು ಕೂಡ ಯಾಕಾಗಿಲ್ಲ ನಿನಗೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ನನಗೂ ಕೂಡ ಕೀರ್ತಿಯಾಗಿ ಇದ್ದು ಇದ್ದು ಸಾಕಾಗಿದೆ ಬೆಳಗ್ಗೆಯಿಂದ ಅಂತ ಕೀರ್ತಿ ಹೇಳಿದ ತಕ್ಷಣ ವೈಷ್ಣವ್ಗೆ ಶಾಕ್ ಆಗುತ್ತೆ. ಕೀರ್ತಿಯಾಗಿ ಇದ್ದು ಇದ್ದುನ, ಹಾಗಿದ್ರೆ ಇವಳು ಕೀರ್ತಿ ಅಲ್ವಾ ಅನ್ನೋ ಪ್ರಶ್ನೆ ಬರುತ್ತೆ. ಅಲ್ಲೇ ಲಕ್ಷ್ಮಿಯ ರಾಣಿ ಬೊಂಬೆ ಇರುತ್ತೆ. ರಾಣಿ ಬೊಂಬೆ ನೋಡಿದ್ರೆ ಇದು ಲಕ್ಷ್ಮಿ ಅವ್ರದ್ದಲ್ವಾ, ನಿನ್ನ ಹತ್ರ ಹೇಗೆ ಬಂತು ಅಂದ ತಕ್ಷಣ ರಾಣಿ ಬೊಂಬೆ ಎತ್ಕೊಂಡ್ಬಿಡ್ತಾಳೆ. ಹಾಗಿದ್ರೆ ಆ ರಾವಣ ದಹನದ ರಾತ್ರಿ ರಾಣಿ ಬೊಂಬೆ ಕೀರ್ತಿಯ ವಶದಲ್ಲಿತ್ತು, ಕೀರ್ತಿಯ ರೂಪದ ಹುಡುಗಿಯ ವಶದಲ್ಲಿತ್ತು. ಅಂದು ಲಕ್ಷ್ಮಿಯನ್ನ ಕಾಪಾಡ್ತಿದ್ದಾಗೆ ಲಕ್ಷ್ಮಿ ಕೀರ್ತಿಯ ರೂಪದ ಹುಡುಗಿನ ಇಟ್ಕೊಂಡು ಕೀರ್ತಿಯ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅನ್ಕೊಂಡ್ಲು. ಆದ್ರೆ ಇವತ್ತು ವೈಷ್ಣವ್ ಅಮ್ಮನ ಬಣ್ಣದ ಮಾತಿಗೆ ಮರುಳಾಗಿ ಈ ಕಡೆ ಸತ್ಯವನ್ನ ಅತ್ತ ಕಡೆ ಹೊರದೂಡಿ ತನ್ನ ಅಮ್ಮನ ಪರ ನಿಂತ್ಕೊಳ್ಳೋಕೆ ಸಿದ್ಧವಾಗ್ತಿದ್ದಾನೆ ವೈಷ್ಣವ್. ಕಾನೂನು ಸಮರವನ್ನ ಕೀರ್ತಿ ವಿರುದ್ಧ ಸಾರ್ತಿದ್ದಾನೆ. ಆ ಕಡೆ ಲಕ್ಷ್ಮಿ ಕೀರ್ತಿ ಸಾವಿಗೆ ನ್ಯಾಯ ಕೊಡಬೇಕು ಅಂತ ಅನ್ಕೊಂಡ್ರೆ ಇಲ್ಲಿ ವೈಷ್ಣವ್ ಕೀರ್ತಿಗೆ ಅನ್ಯಾಯ ಮಾಡೋಕೆ ಮುಂದಾಗ್ತಿದ್ದಾನೆ. ಹಾಗಿದ್ರೆ ಲಕ್ಷ್ಮಿಯ ಎಂಟ್ರಿಗೆ ಸಮಯ ಬಂದೇ ಬಿಡ್ತಾ, ಮುಹೂರ್ತ ಬಂದೇ ಬಿಡ್ತಾ ಈ ಕಡೆ ಲಕ್ಷ್ಮಿಯ ಆಗಮನಕ್ಕೆ. ಹಾಗಿದ್ರೆ ಏನಾಗತ್ತೆ ಲಕ್ಷ್ಮಿ ಎಂಟ್ರಿ ಆಗ್ತಿದ್ದಾಗೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.